ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ಸ್ಪೆಷಲ್ಲಾಗಿ ಸ್ನೇಹಿತರಿಗೆ ಒಂದು ಉಪವಾಸಕ್ಕೆ ತಿನ್ನುವಂಥ ನಾನು ಮಹಾರಾಷ್ಟ್ರಿಯನ್ ಸ್ಪೆಷಲಿ ಶಾಬು ವಡಾ ರೆಸಿಪಿ ತೊಗೊಂಡು ಬಂದಿದ್ದೀನಿ. ನಮ್ಮ ಕಡೆ ಉಪವಾಸಕ್ಕೆ ಇನ್ನು 9 ದಿವಸ ಟೇಸ್ಟಿಯಾಗಿರುವಂಥ ಈ ರೀತಿ ಬೇರೆ ಬೇರೆ ಥರ ನಾವು ರೆಸಿಪಿ ಮಾಡ್ತೀವಿ. ಇವತ್ತು ನಾನು ಸಾಬುದಾಣಿ ವಡೆ ಮಾಡ್ತಾಯಿದ್ದೀನಿ. ನೋಡಿದ್ರೆ ಉದ್ದಿನ ವಡೆ ಥರ ಕಾಣಿಸ್ತಾ ಇರುವಂಥದ್ದು. ಯಾವ ರೀತಿ ಸಾಬುದಾಣಿ ವಡೆ ಮಾಡ್ತೀನಂತ ನಿಮಗೂ ಕೂಡ ತೋರಿಸ್ಕೊಂಡು ಬರ್ತೀನಿ, ಬನ್ನಿ. ಸಾಬುದಾಣಿ ವಡೆ ಮಾಡೋದಕ್ಕೆ ನಾವು ರಾತ್ರಿಯೇ ಸಬ್ಬಕ್ಕಿ ನೆನೆ ಹಾಕೋಬೇಕು. ನಾನಿಲ್ಲಿ ರಾತ್ರಿಯೇ ಸಬ್ಬಕ್ಕಿ ನೆನೆ ಹಾಕ್ಕೊಂಡಿದ್ದೀನಿ ಒಂದು ಬಟ್ಲಷ್ಟು. ಅದಕ್ಕೆ ಚೆನ್ನಾಗಿ ನೆಂದಿರೋದು ನೋಡಿ. ಇವಾಗ ನೆಂದ ಸಬ್ಬಕ್ಕಿ ಒಳಗಡೆ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಉಪವಾಸಕ್ಕೆ ಯೂಸ್ ಮಾಡೋಂಥ ಉಪ್ಪು ಕೂಡ ಹಾಕ್ಕೋಬೋದು. ಹಾಗೆ ನಾನೀಗ ಅದರಲ್ಲಿ ಹುರಿದಿರುವಂಥ ಶೇಂಗಾ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಶೇಂಗಾ ಕಾಳು ಬಿಚ್ಕೊಂಡು ಹಾಕ್ಕೊಂಡ್ಬಿಡಿ. ಆಮೇಲೆ ಕುದಿಸಿರುವಂಥ ಆಲೂಗಡ್ಡೆ ನೋಡಿ, ನಾನೊಂದು 4ರಿಂದ 5 ಆಲೂಗಡ್ಡೆ ಕುದಿಸಿರುವಂಥ ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದು ಕೂಡ ಈ ರೀತಿ ಕೈಯಿಂದ ಮ್ಯಾಶ್ ಮಾಡಿಕೊಂಡು ಅದರಲ್ಲಿ ಹಾಕ್ಕೋಬೇಕು. ಇವಿಷ್ಟು ಕೂಡ ಹಾಕ್ಕೊಂಡು ನಾನು ಇವಾಗ ಸೈಡಿಗೆ ಇಡ್ತೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಡಿ. ಮಿಕ್ಸಿ ಜಾರಲ್ಲಿ ನಾನು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಖಾರ ನೋಡ್ಕೊಂಡು ಹಾಕ್ಕೋಬೋದು. ಇವಾಗ ಅದಕ್ಕೆ ನಾನು ಶೇಂಗಾ ಪುಡಿ ಹಾಕ್ತಾ ಇರೋದು. ನೀವು ಶೇಂಗಾ ಕೂಡ ಹಾಕ್ಕೋಬೋದು. ನಾನು ಶೇಂಗಾ ಪುಡಿ ಇರೋದಕ್ಕೋಸ್ಕರ ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಮಿಕ್ಸಿ ಮಾಡ್ಕೊಂಡು ಬಂದುಬಿಡಿ. ಇವಾಗ ಪೇಸ್ಟ್ ರೆಡಿ ಆಯ್ತು ಚಟ್ನಿ. ಆ ಚಟ್ನಿ ಕೂಡ ಇದರಲ್ಲಿ ಹಾಕ್ಕೋಬೇಕಾಗುತ್ತೆ. ಸಬ್ಬಕ್ಕಿಯಲ್ಲಿ ಹಾಕಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಅದೇ ಮಿಕ್ಸಿ ಜಾರಲ್ಲಿ ನಾನು ಇವಾಗ ಚಟ್ನಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮೊಸರು ಚಟ್ನಿ ಮಾಡೋದಂದರೆ, ನಾವು ಅದರಲ್ಲಿ ಮೆಣಸಿನ್ಕಾಯಿ ಕುಟ್ಟಿರ್ತೀವಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮೊಸರು ಹಾಕ್ಕೊಂಡು ಅದರಲ್ಲಿ ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಸಕ್ಕರೆ ಹಾಕಿ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಇವಾಗ ನಾನು ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಬೌಲ್ ತೆಗೆದಿರೋದು ನೋಡಿ, ತೆಳುವಾಗಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಾಡ್ಕೊಂಡ್ಬಿಡಿ. ಇವಾಗ ಮತ್ತೆ ಚಟ್ನಿ ಕುಟ್ಟಿರ್ತೀನಲ್ಲ, ಸ್ವಲ್ಪ ಚಟ್ನಿ ಕೂಡ ಅದರಲ್ಲಿ ಹಾಕ್ಕೊಂಡ್ಬಿಡಿ. ಯಾಕಂದರೆ ಖಾರ ಖಾರವಾಗಿ ರುಚಿ ರುಚಿಯಾಗಿರುತ್ತೆ ಚಟ್ನಿ ಹಾಕೋದ್ರಿಂದ. ಇವಾಗ ಅದಕ್ಕೆ 1 ಸ್ಪೂನಷ್ಟು ಸಕ್ಕರೆ ಕೂಡ ಹಾಕಿದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಸಾಕಾಯ್ತು ನೋಡಿ. ಸಖತ್ ಟೇಸ್ಟಿಯಾಗಿ ರುಚಿ ರುಚಿಯಾಗಿ ಖಾರ ಖಾರವಾಗಿರುವಂಥ ಚಟ್ನಿ ರೆಡಿ ಆಯಿತು. ಇವಾಗ ಮತ್ತೆ ನಾನು ಮಿಶ್ರಣ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ತೊಗೊಂಡಿರೋದು. ಇವಾಗ ನೋಡಿ, ಚೆನ್ನಾಗಿ ವಡೆಗೆ ಯಾವ ರೀತಿ ನಾವು ಮಿಶ್ರಣ ಗಟ್ಟಿಯಾಗಿರಬೇಕು ಅಲ್ಲ ಆ ರೀತಿ ಕಲಿಸ್ಕೋಬೇಕಾಗತ್ತೆ ನೋಡಿ. ಒಳಗಡೆ ಆಲೂಗಡ್ಡೆ ಚೆನ್ನಾಗಿ ಅದು ಬೈಂಡಿಂಗ್ ಕೊಡುತ್ತೆ, ಅದಕ್ಕೋಸ್ಕರನೇ ಆಲೂಗಡ್ಡೆ ಹಾಕ್ತೀವಿ ನಾವು. ಈ ರೀತಿ ನೋಡಿ ಎಲ್ಲನೂ ಕೂಡ ಮಿಶ್ರಣ ಮಿಕ್ಸ್ ಮಾಡಿಕೊಂಡು ಈ ರೀತಿ ನೋಡ್ತಾ ಇರ್ಬೋದು, ಉಂಡೆ ಥರ ರೆಡಿ ಆಗ್ತಾ ಇರೋದಲ್ಲ. ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಯಿತು. ಇವಾಗ ವಡೆ ಹಾಕೋಕ್ಕಿಂತ ಮುಂಚೆ 1-2 ಸ್ಪೂನಷ್ಟು ಮತ್ತೆ ಶೇಂಗಾ ಪುಡಿ ಹಾಕೋಬೇಕು. ಶೇಂಗಾ ಪುಡಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮೇಲಿಂದ ಕಲರ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ಕೆಂಪು ಖಾರ ಹಾಕೋದಿಲ್ಲಲ್ವ, ಹಾಗಾಗಿ ಶೇಂಗಾ ಪುಡಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ವಡೆ ಹಾಕೋದಕ್ಕೆ ರೆಡಿ ಆಯಿತು ಮಿಶ್ರಣ. ಈಗ ನಾವು ವಡೆ ಯಾವ ರೀತಿ ಉದ್ದಿನ ವಡೆ ತಟ್ಟೋದಕ್ಕೆ ನೀರು ಹಚ್ಕೊಂಡು ವಡೆ ತಟ್ತೀವಲ್ಲ, ಅದೇ ಥರವಾಗಿ ಇದು ಕೂಡ ಮಾಡ್ಕೋಬೇಕು. ಈ ರೀತಿ ರೌಂಡಾಗಿ ಮಾಡಿಕೊಂಡು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ರೌಂಡ್ ರೌಂಡ್ ವಡೆ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ ನೋಡಿ.
ನೋಡಿ, ಈ ರೀತಿ ವಡೆ. ನಮ್ಮ ಕಡೆ ಮಾತ್ರ ಶಾಬು ವಡ ಅಂತೀವಿ, ನೀವು ಮಾತ್ರ ವಡೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ನಮ್ಮ ಕಡೆ ಮಹಾರಾಷ್ಟ್ರದಲ್ಲಿ ಶಾಬು ವಡ, ವಡ, ದೋಸೆ, ಇಡ್ಲಿ ತುಂಬಾ ಹಲವಾರು ರೀತಿ ಉಪವಾಸಕ್ಕೆ ಯೂಸ್ ಮಾಡುವಂಥ ರೆಸಿಪಿಗಳು ನೋಡಿ. ನಾವು ಯಾವ ರೀತಿ ಊಟಕ್ಕೆಲ್ಲ ಬೇರೆ ಬೇರೆ ಥರ ವೆರೈಟಿ ವೆರೈಟಿ ಮಾಡ್ತೀವಿ, ಅದೇ ಥರವಾಗಿ ನೋಡಿ ಎಲ್ಲ ಕೂಡ ಮಾಡ್ತೀವಿ. ಈ ಕಡೆ ಮಾತ್ರ ನವರಾತ್ರಿಗಳಲ್ಲಿ 9 ದಿವಸ ಪೂರ್ತಿ ಉಪವಾಸ ಮಾಡ್ತಾರೆ. ಶಾಬು ಮತ್ತು ಬಗರ್ ಮಾತ್ರ ತಿನ್ನೋದು. ಇವಾಗ ವಡೆ ರೆಡಿ ಆಯಿತು. ಎಣ್ಣೆ ಕೂಡ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಕಾದಿರುವಂಥ ಎಣ್ಣೆಯಲ್ಲಿ ವಡೆ ಹಾಕ್ತಾಯಿದ್ದೀನಿ. ಸಬ್ಬಕ್ಕಿ ವಡೆ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕಾಯ್ತು ನೋಡಿ. ಸಖತ್ ಟೇಸ್ಟಿಯಾಗಿ ಸಬ್ಬಕ್ಕಿ ತಿನ್ನೋ ಬದಲಾಗಿ ಈ ರೀತಿ ವಡೆ ಮಾಡ್ಕೊಂಡ್ಬಿಟ್ರೆ ಎಷ್ಟು ರುಚಿ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ನೋಡಿದ್ರೆ ಎಷ್ಟು ನೋಡಿ ಕಲರ್ ಕೂಡ ಚೇಂಜ್ ಆಯಿತು. ಚೆನ್ನಾಗಿ ನಾವು ಶೇಂಗಾ ಪುಡಿ ಹಾಕಿರ್ತೀವಿ, ಎಲ್ಲ ಹಾಕಿರ್ತೀವಲ್ಲ, ಕಲರ್ ಚೆನ್ನಾಗಿ ಬರುತ್ತೆ. ಎರಡೂ ಸೈಡ್ ಚೆನ್ನಾಗಿ ಕರೆದು ತೊಗೋಬೇಕು. ಕಲರ್ ಚೇಂಜ್ ಆದಮೇಲೆ ಚೆನ್ನಾಗಿ ಕರೆದಿರೋದಾದಮೇಲೆ ಒಂದು ಪ್ಲೇಟ್ನಲ್ಲಿ ತೆಗಿತಾ ಇದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇನ್ನೊಂದು ಸರ್ತಿ ಯಾವ ರೀತಿ ಹಾಕ್ತಾಯಿದ್ದೀನಿ ಅಂದರೆ, ವಡೆ ಯಾವ ರೀತಿ ರೌಂಡ್ ರೌಂಡ್ ಹಾಕ್ತಾಯಿಲ್ಲ, ಮಾಮೂಲಿ ವಡೆ ಥರನೇ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಕೂಡ ಹಾಕೋಬೋದು. ಇವು ಕೂಡ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಪ್ಲೇಟ್ನಲ್ಲಿ ತೆಗಿತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಇವತ್ತು ಸಬ್ಬಕ್ಕಿ ವಡೆ ಮಾಡಿದ್ದೀನಿ. ನಿಮಗೂ ಕೂಡ ಇವತ್ತಿನ ಮಹಾರಾಷ್ಟ್ರೀಯನ್ ಸ್ಪೆಷಲಾಗಿ ಶಾಬು ವಡಾ ರೆಸಿಪಿ ಇಷ್ಟ ಆದರೆ ಖಂಡಿತವಾಗಿ ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ತಿನ್ಬೋದು. ಹಾಗಾದರೆ ರೆಸಿಪಿ ಕೂಡ ಇಷ್ಟ ಆದರೆ ನೀವು ಕೂಡ ಮಾಡಿಕೊಂಡು ತಿಂದು ನೋಡಿದ ಮೇಲೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ 4 ಜನರಿಗೆ ಶೇರ್ ಮಾಡಿ. ನಮ್ಮ ವಿಡಿಯೋಗಾಗಿ ಸಪೋರ್ಟ್ ಮಾಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ.